ಎಲ್ಲರಿಗೂ ನಮಸ್ಕಾರ. My Food And Spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಮತ್ತೊಮ್ಮೆ ಗುರುಪೂರ್ಣಿಮೆಯ ಶುಭಾಶಯಗಳು ಸ್ನೇಹಿತರೆ. ನಮ್ಮ ಈ ಭರತ ಭೂಮಿಯಲ್ಲಿ ನಾವು ಸಾಕಷ್ಟು ಸಾಧು ಸಂತರು ಗುರುಗಳನ್ನು ನೋಡಿವಿ. ಅತ್ಯಂತ ಅದ್ಭುತವಾದಂಥ ಗುರುಗಳನ್ನು ನೋಡಿವಿ. ಅಂಥ ಪುಣ್ಯ ಭೂಮಿ ನಮ್ಮದು. ಅಂಥ ಅದ್ಭುತವಾದಂಥ ಸಂತರಲ್ಲಿ ನಾವು ನೋಡಿರುವಂಥದ್ದು ನಾನು ಗದಗಿನ ಗವಾಯಿಗಳು, ಶಿವಾನಂದ ಸ್ವಾಮಿಗಳು, ತುಮಕೂರಿನ ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮೀಜಿಗಳು, ಈಗಿನ ನಮ್ಮ ಸತ್ಯಾತ್ಮ ಗುರುಗಳು ಮತ್ತು ಮಂತ್ರಾಲಯದ ಶ್ರೀ ಸುಭೇಂದ್ರ ತೀರ್ಥರು. ಇಂಥ ಅದ್ಭುತವಾದಂಥ ಗುರುಗಳು ನಮಗೆ ಸಿಕ್ಕಾರ, ನಮ್ಮ ಪುಣ್ಯ. ಮುಂದಿನ ಪೀಳಿಗೆಗಿಂತ ಗುರುಗಳು ಸಿಗ್ತಾರೋ ಇಲ್ಲ ಗೊತ್ತಿಲ್ಲ. ಬರೀ ಒಂದು ಕತೆ ಐತಿ ನೋಡೋಣ. ಪರಮಾತ್ಮ ಮಾಡದೇ ಆಗದ್ದನ್ನು ಗುರು ಮಾಡ್ತಾನ ಎಂಬುದನ್ನು ಪ್ರತಿ ಶಿಷ್ಯನು ತಿಳ್ಕೊಬೇಕು. ಸಮರ್ಥ ರಾಮದಾಸರು ಮಹಾರಾಷ್ಟ್ರ ಕಂಡ ಅತ್ಯಂತ ಅದ್ಭುತ ಸಂತ. ಗುರುವಾಗಿ ಬಹಳ ಶಿಷ್ಯರ ಉದ್ಧಾರ ಮಾಡಿರ್ತಾರೆ ಅವರು. ಶಿವಾಜಿ ಮಹಾರಾಜರು ಕೂಡ ಸಮರ್ಥ ರಾಮದಾಸರ ಶಿಷ್ಯರು. ಸಮರ್ಥ ರಾಮದಾಸರಿಗೆ ಬಹಳ ಜನ ಶಿಷ್ಯರಿದ್ರಂತ. ಈಗಲೂ ಮಹಾರಾಷ್ಟ್ರದೊಳಗೆ ಅವ್ರ ಭಕ್ತರು ಮತ್ತು ಶಿಷ್ಯರು ಭಾಳ ಜನ ಅದಾರಂತ. ರಾಮದಾಸರ ಶಿಷ್ಯನೊಬ್ಬ ಗುರುಗಳ ಕೃಪೆಯಿಂದ ಸಾವನ್ನು ಗೆದ್ದ ಕಥೆಯನ್ನು ನಾನು ಇವತ್ತು ಹೇಳ್ತೀನಿ ಸ್ನೇಹಿತರೆ. ಗುರು ಸಮರ್ಥದಾಸರಿಗೆ ಒಬ್ಬ ಪ್ರೀತಿಯ ಶಿಷ್ಯ ಇದ್ದ. ಅವನು ಪ್ರತಿದಿನ ಭಿಕ್ಷೆ ಬೇಡಕ್ಕೆ ಹೋಗ್ತಿದ್ದ. ಹೋದಾಗ ಒಂದು ದಿನ ಒಬ್ಬ ಮಾಂತ್ರಿಕನ ಮನೆಗೆ ಹೋಗ್ತಾರೆ ಅವರು, ಅಂದರೆ ತಾಂತ್ರಿಕನ ಮನೆಗೆ ಹೋಗ್ತಾರೆ. ಅವನ ಮನೆ ಬಾಗಲ್ದಾಗ ನಿಂತ್ಕೊಂಡು ಸಮರ್ಥ ಗುರು ಕಿ ಜೈ ಭಿಕ್ಷಾನ್ ದೇಹಿ ಅಂತ ಕರೀತಾನೆ. ಒಳಗಿಂದ ಒಬ್ಬ ತಾಂತ್ರಿಕ ಹೊರಗೆ ಬರ್ತಾನೆ. ಉದ್ದವಾದ ಗಡ್ಡನ ಬಿಟ್ಕೊಂಡು ಒಂಥರ ನೋಡಾಕನ ಭಯಾನಕ ಇರ್ತಾನ. ಏನು ನನ್ನ ಮನೆ ಬಾಗಿಲಿಗೆ ಬಂದು ಯಾರನ್ನೋ ಹೊಗಳ್ತೀನಿ ನೀನು ಅಂತಾರ. ಯಾರವರು ನಿನ್ನ ಗುರು ಅಂತ ಕೇಳ್ತಾರ. ನನ್ನ ಗುರುಗಳು ಶ್ರೀ ರಾಮದಾಸ ಸಮರ್ಥರು ಅಂತ ಹೇಳ್ತಾನೆ. ಯಾರವರು ಸಮರ್ಥ ಅಂತ ಕೇಳ್ತಾನೆ. ಅವರು ಸರ್ವ ಸಮರ್ಥರು ನನ್ನ ಗುರುಗಳು ಅಂತ ಹೇಳ್ತಾನೆ. ಅಷ್ಟು ಶಕ್ತಿ ಐತೇನೋ ನಿನ್ನ ಗುರುಗಳಿಗೆ, ನಾನು ನೋಡ್ತೀನಿ, ನಾಳೆ ಬೆಳಗ್ಗೆ ನೀನು ಸೂರ್ಯೋದಯ ನೋಡಂಗಿಲ್ಲ ಅಂತ ಹೇಳಿ ಶಾಪ ಕೊಡ್ತಾನೆ. ಹುಡುಗನಿಗೆ ಗಾಬರಿ ಆಗುತ್ತೆ, ಶಿಷ್ಯನಿಗೆ ಭಾಳ ಗಾಬರಿ ಆಗ್ತೈತಿ. ಆಜು ಬಾಜುದವರೆಲ್ಲ ಮಾತಾಡ್ತಿರ್ತಾರೆ, ಈ ತಾಂತ್ರಿಕ ಯಾರಿಗಾರ ಶಾಪ ಕೊಟ್ರ ಅದು ಸತ್ಯ ಆಗುತ್ತಾ, ಪಾಪ ಭಿಕ್ಷೆ ಬೇಡಕ್ಕಂತ ಬಂದ ನಿರ್ದಯಿ ಶಿಷ್ಯ ಹುಡುಗ ನಾಳೆ ಪ್ರಾಣ ಕಳ್ಕೊತಾನ ಅಂತ ಮಾತಾಡ್ತಿರ್ತಾರೆ. ಆ ಮಾತುಗಳು ಈ ಹುಡುಗನ ಕಿವಿಗೆ ಬೀಳ್ತಾವೆ, ಶಿಷ್ಯನ ಕಿವಿಗೆ ಬೀಳ್ತಾವೆ. ಬಿದ್ದಾಗ ಅತ್ಕೊಂತ ಆಶ್ರಮಕ್ಕೆ ಬರ್ತಾನ. ಗುರುಗಳು ನಿಂತಿರ್ತಾರೆ ಬಾಗಲ್ದಾಗ. ಭಿಕ್ಷಾ ತೊಗೊಂಡು ಬಂದೀಯಾ ಅಂತ ಕೇಳ್ತಾರ. ಹ್ಞೂ ಗುರುಗಳು ತಂದೆ ಅಂತಾನ. ಅಂದು ಗುರುಗಳು ಪಾದಕ್ಕೆ ಬಿದ್ದು ಅಳಾಕ್ ಕುಂದಿರ್ತಾನ. ಯಾಕೋ ಅಂತ ಕೇಳ್ತಾರ ಗುರುಗಳು.
ಎಲ್ಲ ವೃತ್ತಾಂತನ ಹೇಳ್ತಾರ. ಆ ಮಾಂತ್ರಿಕ ನನಗೆ ಶಾಪ ಕೊಟ್ಟ ಅಂತ. ಹೋಗ್ಲಿ ಬಿಡು, ತಲೆ ಕೆಡಿಸ್ಕೋಬೇಡ, ಬಾ ಊಟ ಮಾಡೋನು ಅಂತಾರ. ಗುರುಗಳ, ನಾಳೆ ಬೆಳಗ್ಗಿನ ನನ್ನ ಪ್ರಾಣ ಹೋಗ್ತೈತಿ ಅಂತ ನನಗೆ ಭಾಳ ಭಯ ಆಗಕ್ಕುಂತೈತಿ, ಒಂದು ಹನಿ ನೀರನ್ನು ಹೋಗಲ್ಲ, ಅಂಥದ್ರೊಳಗೆ ಊಟ ಹೆಂಗಾಗುತ್ತಾ, ಊಟ ಹೆಂಗೆ ಹೋಗ್ತೈತಿ ಅಂತ ಕೇಳ್ತಾನೆ ಶಿಷ್ಯ. ಇನ್ನೂ ಬೆಳಗಿನವರೆಗೆ ಟೈಮ್ ಆಯಿತು, ಈಗ ಯಾಕೆ ಅಷ್ಟು ಚಿಂತೆ ಮಾಡ್ತಿ, ಬಾ ಊಟ ಮಾಡೋನು ಅಂತ ಕರೀತಾರ. ಇವನು ಹೋಗಲ್ಲ. ಆಯಿತು ನಿನ್ನ ಇಚ್ಛಾಪ ಅಂಥೇಳಿ ಗುರುಗಳು ಹೋಗಿ ಊಟ ಮಾಡ್ತಾರೆ. ಊಟ ಮಾಡಿ ಮಲ್ಕೊಳಕ್ಕೆ ಬರ್ತಾರ. ಶಿಷ್ಯನ ಕರೀತಾರ, ಬಾ ನನ್ನ ಕಾಲು ಒತ್ತು ಅಂತಾರ. ಪಾಪ ಹುಡುಗ ನಾಳೆನ ಪ್ರಾಣ ಹೋಗ್ತೈತಿ ಅಂತ ಭಾಳ ದುಃಖದಾಗಿರ್ತಾನಲ್ಲ, ಇವತ್ತು ಒಂದಿನ ಕಡೆಯದ್ದು ನಂದು ಗುರುಗಳ ಸೇವೆ ಮಾಡೋಕೆ ಅವಕಾಶ ಸಿಕ್ಕೈತಿ, ಅವ್ರ ಪಾದ ಒತ್ತಬೇಕಂತ ಹೇಳಿ ಅವ್ರ ಪಾದ ಒತ್ತಕ್ಕೆ ಕುಂದಿರ್ತಾನ. ಗುರುಗಳು ಹೇಳ್ತಾರ, ಬೆಳಗಾಗುವರೆಗೂ ನನ್ನ ಪಾದ ಬಿಟ್ಟು ಎಲ್ಲಿ ಹೋಗಬೇಡ, ನನ್ನ ಪಾದ ಒತ್ತುತ್ತಾನೆ ಇರು ಅಂತ ಹೇಳ್ತಾರೆ. ಆಯಿತು ಗುರುಗಳೇ ಅಂತಾರೆ. 3 ಸರಿ ಹೇಳು, ನಾನು ನಿಮ್ಮ ಪಾದ ಬಿಟ್ಟು ಎಲ್ಲಿಗೆ ಹೋಗಲ್ಲ ಅಂತ ಹೇಳಿ ಅಂತಾರೆ. ಆಯಿತು, 3 ಸರಿ ಹೇಳ್ತಾನೆ, ನಾನು ನಿಮ್ಮ ಪಾದ ಬಿಟ್ಟು ಎಲ್ಲಿಗೆ ಹೋಗಲ್ಲ ಅಂತ. ಅವ್ರ ಪಾದನ ಒತ್ತಕ್ಕೊಂತ ಕುಂದಿರ್ತಾನ. ಮಧ್ಯರಾತ್ರಿ ಒಂದನೇ ಪ್ರಹಾರ ಆಗುತ್ತಾ. ಒಂದನೇ ಪ್ರಹಾರ ಆದಾಗ ಮಾಂತ್ರಿಕ ಒಬ್ಬ ಸುಂದರವಾದ ಸ್ತ್ರೀಯನ್ನು ಕಳಿಸ್ತಾನ. ಆಕೆ ಕೈಯೊಳಗೆ ಒಂದು ಗಡಿಗೆ, ಅಂದ್ರೆ ಒಂದು ಕೊಡ, ಅದ್ರ ತುಂಬ ಬಂಗಾರ ವಜ್ರ ವೈಡೂರ್ಯ ಎಲ್ಲ ತುಂಬಿರುತ್ತ. ಅಂಥದ್ದೊಂದು ಕೊಡವನ್ನು ಹಿಡ್ಕೊಂಡು ಒಬ್ಬ ಸ್ತ್ರೀ ಬಂದು ಬಾಗಿಲ್ದಾಗ ನಿಂತ್ಕೊಂಡು, ಮಗು ಬಾ, ಇದು ವಜ್ರ ವೈಡೂರ್ಯ ಬಂಗಾರ ತುಂಬಿರುವಂಥ ಈ ಕೊಡವನ್ನು ತೊಗೊಂಡು ಹೋಗ್ಬಾ ಅಂತ ಕರಿತಾಳ. ಅವಾಗ ಶಿಷ್ಯ, ಇಲ್ಲ ಇಲ್ಲ, ನಾನು ಗುರುವಿನ ಪಾದ ಬಿಟ್ಟು ಬರಂಗಿಲ್ಲ ಅಂತಾನ. ಇಷ್ಟು ಧನದ ಕನಕಾದಿಗಳೆಲ್ಲ ಸಿಗ್ತಾವು, ಬಂದು ತೊಗೊಂಡು ಹೋಗು ಅಂತ ಹೇಳ್ತಾಳ. ಇಲ್ಲ ದೇವಿ, ನೀವು ಕೊಡೋದಾದ್ರೆ ಒಳಗೆ ಬಂದು ಕೊಡ್ರಿ, ನಾನು ನನ್ನ ಗುರುವಿನ ಪಾದ ಬಿಟ್ಟು ಬರಲ್ಲ ಅಂತಾರ. ದೇವಿಗೆ ಬೇರೆ ದಾರಿ ಕಾಣಲಾರ್ದನ ವಾಪಸ್ ಹೋಗ್ಬಿಡ್ತಾಳ. ಮಾಂತ್ರಿಕ ಮತ್ತೇನು ಮಾಡ್ತಾನ, ಆ ಶಿಷ್ಯನ ತಾಯಿ ರೂಪದಾಗ ಒಬ್ಬಾಕಿನೂ ಹೆಣ್ಮಗಳು ಕಳಿಸ್ತಾನ. ತಾಯಿನೂ ಬಂದು ಬಾಗಲ್ದಾಗ ನಿಂತ್ಕೊಂಡು ಬಂದು ನಿಂದಿರ್ತಾಳ. ಶಿಷ್ಯ ನೋಡಿ ಅಮ್ಮನ ನೋಡಿ, ಚಲೋ ಆತು ಅಮ್ಮ ನಾನು ನೋಡಕ್ಕೆ ಬಂದಾಳ, ನಾಳೆನ ನನ್ನ ಪ್ರಾಣ ಹೋಗ್ತೈತಿ, ಕಡೆಯದಾಗಿ ಅಮ್ಮನ್ನ ಒಂದು ಮುಖ ನೋಡಿ ಆಕೆ ಆಶೀರ್ವಾದ ತಗೊಳ್ಳುವಂಥ ಒಂದು ಸೌಭಾಗ್ಯ ಸಿಕ್ತು ಅಂಥೇಳಿ ಹುಡುಗ ಖುಷಿ ಆಗ್ತಾನ. ಅಮ್ಮ ಮನೆ ಬಾಗಲ್ದಾಗ ನಿಂತು, ಕಂದ ಹೆಂಗದಿದಿ ಅಂತ ಕೇಳ್ತಾಳ. ಆರಾಮದಿಯಾ ಅಂತ ಕೇಳ್ತಾಳ. ಅಮ್ಮ ಆರಾಮದೀನಿ ಅಂತ ಹೇಳ್ತಾರ. ಬಾ, ನಾ ಎಷ್ಟು ದಿನ ಆತ ನಿನ್ನ ಹಿಡ್ಕೊಂಡೇ ಇಲ್ಲ, ನಿನ್ನ ಆಲಂಗಿಸೇ ಇಲ್ಲ, ಬಾ ಕಂದ ಅಂತ ಕರಿತಾಳ. ಇಲ್ಲಮ್ಮ, ನಾನು ಗುರುವಿನ ಸೇವೆ ಮಾಡಕ್ಕುಂತೀನಿ, ಅವ್ರ ಪಾದ ಬಿಟ್ಟು ಬರುವಂಗಿಲ್ಲ, ನೀನೇ ಒಳಗೆ ಬಂದು ನನಗೆ ಆಶೀರ್ವಾದ ಕೊಡು ಅಂತ ಹೇಳ್ತಾರ. ಇಲ್ಲ ಕಂದ, ಇಲ್ಲೇ ಬಾ ಅಂತ ಕರಿತಾಳ. ಹೋಗೋದೇ ಇಲ್ಲ, ತಾಯಿ ಆದರೂ ಹೋಗೋದೇ ಇಲ್ಲ ಹುಡುಗ. ಅವಾಗ ಅದಕ್ಕೆ ತಾಯಿಗೆ ದಾರಿ ಕಾಣಲಾರ್ದ ವಾಪಸ್ ಹೋಗ್ಬಿಡ್ತಾಳ. ಮಾಂತ್ರಿಕ ಒಬ್ಬ ರಾಕ್ಷಸನ ಕಳಿಸ್ತಾನ, ಯಮದೂತನ ರೂಪಿಯಾಗಿರುವಂಥ ಒಬ್ಬ ರಾಕ್ಷಸನ ಕಳಿಸ್ತಾನ. ಮೂರನೇದಾಗಿ ಲಾಸ್ಟ್ ಪ್ರಹಾರದೊಳಗೆ ರಾಕ್ಷಸ ಬಂದು, ಈಗ ನಿನ್ನ ಜೀವಿತಾವಧಿ ಮುಗೀತು, ನೀನು ಕರ್ಕೊಂಡು ಹೋಗಕ್ಕೆ ಬಂದೀನಿ ಬಾ ಅಂತಾರ. ಅಂದಾಗ ಇಲ್ಲ ಇಲ್ಲ, ನಾನು ಬರಲ್ಲ, ನನ್ನ ಗುರುವಿನ ಪಾದ ಬಿಟ್ಟು ಬರಲ್ಲ ಅಂತ ಹೇಳ್ತಾನೆ. ನೀ ಬರಬೇಕು, ನಿನ್ನ ಆಯುಷ್ಯ ಮುಗ್ದೈತಿ ಅಂತ ಹೇಳ್ತಾನೆ. ಆಯುಷ್ಯ ಮುಗಿದ್ರ ನೀನ ಒಳಗೆ ಬಂದು ಕರ್ಕೊಂಡು ಹೋಗು, ನಾ ಬರಲ್ಲ ಅಂತಾರೆ. ಅವಾಗ ಅವನಿಗೂ ದಾರಿ ಕಾಣ್ದ ವಾಪಸ್ ಹೋಗ್ತಾನೆ. ಹಿಂಗೆ ಬೆಳಗ್ಗೆ ಹರಿವರೆಗೂ ಗುರುವಿನ ಪಾದ ಒತ್ತುಕೊಂತನ ಕುಂತಿರ್ತಾನೆ ಶಿಷ್ಯ. ಬೆಳಗಾಗುತ್ತಾ ಗುರುಗಳು ಬೆಳಗಾತನು ಅಂತ ಕೇಳ್ತಾರೆ ಶಿಷ್ಯಾಗ. ಹ್ಞೂ ಗುರುಗಳ ಆತು ಅಂತಾನ. ಏನೋ ಯಾರೋ ಮಾಂತ್ರಿಕ ನಿನ್ನ ಪ್ರಾಣ ತೊಗೊತೀನಿ, ಅವನ ಮಾತು ಸತ್ಯ ಆಕ್ಕವಂತ ಏನೋ ಅಂದಿದ್ದೆಲ್ಲ, ಇನ್ನೂ ಬದುಕಿಯಲ್ಲ ಅಂತಾರೆ. ಅವಾಗ ಮತ್ತೆ ಅವ್ರ ಪಾದಕ್ಕೆ ಬಿದ್ದು ಗುರುಗಳ ರಾತ್ರಿ ಎಲ್ಲ ನಡೆದಂಥ ಒಂದು ಘಟನೆ ಈ ಥರ ಆತು ಅಂತ ಎಲ್ಲ ಹೇಳ್ತಾನೆ. ಅವಾಗ ಯಾವ ಶಿಷ್ಯನ ಮೇಲೆ ನಿಮ್ಮಂಥ ಗುರುಗಳ ಕೃಪಾ ಕಟಾಕ್ಷ ಇರುತ್ತೋ ಅವನ ಕಾಲನೂ ಕೂಡ ಏನೂ ಮಾಡೋಕ್ಕಾಗಲ್ಲ, ಸಾಧ್ಯ ಇಲ್ಲ ಅಂತ ಹೇಳ್ತಾನೆ ಶಿಷ್ಯ. ಗುರುವಿನ ಆಜ್ಞೆಯಂತೆ ಯಾವ ಶಿಷ್ಯ ನಡ್ಕೊತಾನೋ ಅವನನ್ನು ಸ್ವತಃ ಮೃತ್ಯು ಕೂಡ ಅವನ ಬಳಿ ಬರಲ್ಲ, ಅದಕ್ಕೆ ಯಜಿಸ್ತೈತಂತದು. ಅದೇ ಥರ ಕೃಷ್ಣ ರಾಮರು ಕೂಡ ತಮ್ಮ ಗುರುಗಳ ಆಜ್ಞೆಯನ್ನು ಪಾಲಿಸಿದ್ರಂತ ಆವಾಗಲ ಕಾಲದಾಗನು. ಸ್ನೇಹಿತರು ಕೇಳಿದ್ರಲ್ಲ ಕಥೆನ, ಒಬ್ಬ ಗುರುವಿನ ಸೇವೆ ಮಾಡಿದ್ರೆ ಮೃತ್ಯು ಸಹ ದೂರ ಹೋಗುತ್ತಂತ. ಇಂಥ ಅತ್ಯದ್ಭುತವಾದ ಕಥೆಯನ್ನು ಕೇಳಿ ಆ ಗುರುಗಳ ಅನುಗ್ರಹ ನಮಗೂ ಆಗಲಿ ಅಂತ ಕೇಳ್ಕೊತ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ ಸ್ನೇಹಿತರೆ. Thanks for watching. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಕೃಷ್ಣ. ಶ್ರೀ ಗುರುಭ್ಯೋ ನಮೋ ನಮಃ.